ಇಲ್ಲದೆ ಇರುವಂಥ ಜಾತಿ ವಿಚಾರಗಳು, ಧರ್ಮದ ವಿಚಾರಗಳು ಚುನಾವಣೆಯಲ್ಲಿ ಮಾತ್ರ ಬಂತ? ಮಾಧ್ಯಮಗಳಿಗೂ ಅದಕ್ಕೆ ಟೂಲ್ ಆಗ್ತಾ ಇಲ್ವಾ ರಾಜಕೀಯ ಪಕ್ಷಗಳಿಗೆ? ನಮ್ಮನ್ನ ತಿದ್ದ ಪ್ರಯತ್ನ ನೀವು ಮಾಡ್ತಾ ಇದ್ದೀರಾ, ನಮ್ಮನ್ನ ತಿದ್ದ ಪ್ರಯತ್ನ ಮಾಡ್ತಾ ಇದ್ದೀರಾ. ಸಮಾಜದ ಒಳಿತಿಗಾಗಿ, ಈ ದೇಶದ ಒಗ್ಗಟ್ಟಿಗಾಗಿ ಏನಾದರೂ ನೀವು ಹೇಳ ಹೇಳ ಹೇಳಗೆ ನಮ್ಮನ್ನ ಯಾವ ರೀತಿಯಲ್ಲಿ ತಗೊಂಡೋಗ್ಬೇಕು ಅಂತ ಹೇಳ್ತಾ ಇದ್ದೀರಾ ನೀವು? ನಾವು ನಿಮ್ಮನ್ನ ಬಹಳ ಗೌರವಿಸ್ತೇವೆ, ಮಾಧ್ಯಮಗಳು ನಮ್ಮನ್ನ ತಿದ್ದುತ್ತವೆ ಅಂತ ಹೇಳಿ.
ಸರ್, ಮಾಧ್ಯಮಗಳು ತಿದ್ದಿದ್ರೆ ರಾಜಕಾರಣಿಗಳು ಬದಲ ಅಲ್ಲ ಬದಲಾಗೋ ಪರಿಸ್ಥಿತಿ ಇದೆಯಾ ಸರ್?
ನೀವು ತಿದ್ದುತ್ತಾ ಇಲ್ಲ. ಖಂಡಿತ ಆಗ್ತಾರೆ, ಖಂಡಿತ ಆಗ್ತಾರೆ. ಮಾಧ್ಯಮಗಳು ತೀಕ್ಷ್ಣವಾಗಿ ನಮ್ಮನ್ನ ತಿದ್ದುವಂತ ಪ್ರಯತ್ನಗಳು ಹಿಂದೆ ಎಲ್ಲ ನಡೆದಿದೆ. ರಾಮಕೃಷ್ಣ ಹೆಗ್ಡೆ, ನಾನು ನಾನೇನು ರಾಮಕೃಷ್ಣ ಹೆಗ್ಡೆ ಅವರು ಹಿಂದಿನ ಕಾಲದಲ್ಲಿ ಏನು ನಡೀತಿತ್ತು ನನಗೆ ಗೊತ್ತಿಲ್ಲ. ಅತ್ತಿಂದ ಈಚೆಗೆ ರಾಮಕೃಷ್ಣ ಹೆಗ್ಡೆ ಅವರು ಮುಖ್ಯಮಂತ್ರಿ ಆದ ನಂತರದ ದಿನಗಳಲ್ಲಿ ಸ್ವಲ್ಪ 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 ನೋಡ್ತಾ ಬಂದಿದ್ದೇನೆ. ಎಲ್ಲ ಸಂದರ್ಭಗಳಲ್ಲೂ ಕೂಡ ಮಾಧ್ಯಮಗಳು ತನ್ನದೇ ಆದಂಥ ಪಾತ್ರವನ್ನು ವಹಿಸಿದೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಕೇವಲ ಚುನಾವಣಾ ರಾಜಕಾರಣ ಬಂದಂಥ ಸಂದರ್ಭದಲ್ಲಿ ಮಾತ್ರ ಬದಲಾವಣೆ ಮಾಡ್ತಕ್ಕಂಥ ಪ್ರಯತ್ನಗಳನ್ನು ನೀವು ಮಾಡ್ತೀರಿ. ಒಂದು ಪರವಾಗಿ ಚುನಾವಣೆಯನ್ನು ಮಾಡ್ತಕ್ಕಂಥ, ಬಿಂಬಿಸ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೀರಿ. ಮಾಧ್ಯಮಗಳ ನೈತಿಕತೆ ಕೂಡ ಇವತ್ತು ತಕಡಿನಲ್ಲಿ ಹಾಕಿ ತೂಗಬೇಕಾಗಿದೆ. ಮಧ್ಯಾಹ್ನ ಮೂರು ಗಂಟೆವರೆಗೂ ಮಾತಾಡ್ತೀರಿ, ಮೂರು ಗಂಟೆ ಮೇಲೆ ಬಂದ್ ಆಗುತ್ತೆ ಎಲ್ಲನೂ. ನೋವಾಗೋದಿಲ್ವಾ ನಮಗೆ? ನೋವಾಗೋದಿಲ್ವಾ ನಮಗೆ? ಎಷ್ಟು ಸರಿ ಹೇಳಿದ್ದಾರೆ ನಿಮಗೆ ಅವರು ಅವ್ರ ಹೇಳಿಕೆನ? ಇವತ್ತೇನಾದ್ರು ಕುಮಾರಸ್ವಾಮಿನ ಅವರು ಬೇರೆ ರೀತಿ ಸಂಬೋಧನೆ ಮಾಡಿದಿದ್ರೆ ಅದನ್ನ ಕುಮಾರಸ್ವಾಮಿ ಅವರು ಅಬ್ಜೆಕ್ಟ್ ಮಾಡಬೇಕಾಗಿತ್ತು. ಇವರು ಅವ್ರನ್ನ ಬೈದಿರ್ಬೋದು. ಈಗ ನಾನು ಯಾರನ್ನ ಯೋಗೇಶ್ ಅವ್ರನ್ನ ನಾನು ಬೈದಿದ್ದೀನಿ, ನನ್ನನ್ನು ಅವರು ಬೈದಿದ್ದಾರೆ. ವೈಯಕ್ತಿಕ ಟೀಕೆಗಳದ್ದು. ನಿಮ್ಮ ದೃಷ್ಟಿಕೋನ ಯಾವ ರೀತಿ ಇತ್ತು ಅನ್ನೋದು ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಅನ್ಯಥಾ ಭಾವಿಸ್ಬೇಡಿ ದಯವಿಟ್ಟು. ಏನಾರು ನಾನೇನಾರು ಆವೇಶದಿಂದ ಏನಾರು ಮಾತಾಡಿದ್ರೆ ದಯವಿಟ್ಟು ಕ್ಷಮಿಸಿ.
ಫಲಿತಾಂಶ ಏನಾಗುತ್ತೆ?
ಫಲಿತಾಂಶ ಗೆಲ್ತೀವ್ರಿ.
ಮತ್ತೆ ಯಾಕೆ ಯೋಗೇಶ್ವರ ಇಷ್ಟು ಬೇಗ ಹೇಳುವ ಅವಶ್ಯಕತೆ ಏನಿದೆ?
ಅವ್ರಿಗೆ ಪಾಪ ನಿಮ್ಮ ಮೇಲೆ ಹೇಳೋಕ್ಕಾಗಲಿಲ್ಲ, ಹೇಳೋರಂಗಂತ ನಿಮ್ಮ ಮೇಲೆ ಹೇಳೋಕ್ಕಾಗಲಿಲ್ಲ, ಹಾಗೆ ಹೇಳ
ಇಲ್ಲ, ಹಿಂದೆನೂ ಹೇಳಿದ್ರಲ್ಲ ಸರ್, ರಿಸಲ್ಟ್ ಬರೋಕ್ಕೂ ಮುಂಚೆನೆ ಸೋಲ್ತೀನಿ ಅಂತಾನೆ ರಿಸಲ್ಟ್ ಬರೋಕ್ಕೂ ಮುಂಚೆನೆ ಹಿಂದೆ ಪ್ರೆಸ್ ಮೀಟ್ ಮಾಡಿ ಹೇಳಿದ್ರು. ಅಂದ್ರೆ ಆ ಕ್ಷೇತ್ರದ ಬಗ್ಗೆ ಅವ್ರಿಗೊಂದು ಐಡಿಯಾ ಮತ್ತು ಇಂಟೆನ್ಷನ್ ಇರುತ್ತಲ್ಲ ಸರ್, ಮಾಹಿತಿ ಇರುತ್ತಲ್ಲ ಅಂತ.
ಬೂತ್ ಮಟ್ಟದ ಮಾಹಿತಿ ಇದೆ, ಬೂತ್ ಲೆವೆಲಲ್ಲಿ ಎಷ್ಟು ವೋಟ್ ಆಗಿದೆ?
ನೋಡ್ರಿ
ಚುನಾವಣೆ ನಡೆಯೋಕ್ಕೂ ಮುಂಚೆ ಗೆಲ್ತೀನಿ ಅಂದವರು ರಿಸಲ್ಟ್ ಬರೋಕ್ಕೂ ಮುಂಚೆ ಗೆಲ್ತೀನಿ ಅಂತಾನೆ ಬರ್ಬೇಕಲ್ವಾ ಫಸ್ಟ್ ಅವರು?
ನೋಡ್ರಿ ಒಬ್ಬೊಬ್ಬರ ಭಾವನೆ ಒಂದೊಂದು ರೀತಿ ಇರ್ತದೆ.
ಅವರು ಬಹುಶಃ ಗೆಲ್ಲುವ ವಿಶ್ವಾಸ ಅವ್ರಿಗೂ ಇದೆ, ನನಗೂ ಇದೆ, ನಮ್ಮ ಪಕ್ಷಕ್ಕೂ ಇದೆ, ನಮ್ಮ ಕಾರ್ಯಕರ್ತರಿಗೂ ಇದೆ. ಸೊ ನಮ್ಮ ಕಾರ್ಯಕರ್ತರುಗಳು ಎಲ್ಲಿ ಅಪ್ಪಿತಪ್ಪಿ ದುಡ್ಡು ಕಟ್ಕೊಂಡು ಬೆಟ್ಟಿಂಗು ಗಿಟ್ಟಿಂಗು ಆಡಿ ಸುಮ್ಮನೆ ಎಲ್ಲ ತೊಂದರೆ ಮಾಡ್ಕೋತಾರೋ, ಅವ್ರಿಗೆ ಯಾಕೆ ನಾನು ಅನ್ಯ ಏನಾರು ಹೆಚ್ಚು ಕಡಿಮೆ ಆಯಿತು ಅಂದರೆ ನನ್ನಿಂದ ಅವ್ರ ಮಕ್ ಮನೆಗಳಲ್ಲಿ ಅವರು ಅವ್ರು ಆರ್ಥಿಕವಾಗಿ ಸಂಕಷ್ಟ ಎದುರಿಸ್ಬೇಕಾಗ್ಬೋದು. ಸ್ವಲ್ಪ ಅಳೆದು ತೂಗು ತೂಗಿ ನೋಡೋಣ ಅನ್ನೋಂಥ ದೃಷ್ಟಿಯಿಂದ ಏನಾದ್ರೂ ಅವರು ಜನರ ದೃಷ್ಟಿಯಿಂದ ಹೇಳಿರ್ಬೋದು.
ಕಂಟ್ರೋಲ್ ಮಾಡಿರ್ಬೋದು.
ಸರ್, ಈಗ ಕುಮಾರಸ್ವಾಮಿ ಅವರು ಮೈಸೂರಲ್ಲಿ ಈಗ ಮಾತಾಡಿದ್ದಾರೆ ಸರ್. ನನ್ನ ಕರಿಯ ಕುಳ್ಳ ಈ ಸೆವೆನ್ ಸಂಬಂಧ ಇರಲಿಲ್ಲ, ಆದರೆ ಇದನ್ನೆಲ್ಲ ಸಿ ಎಂ ಸಮರ್ಥಿಸ್ಕೊಳ್ತಾರೆ, ಡಿ ಸಿ ಎಂ ಸಮರ್ಥಿಸಿಕೊಳ್ತಾರೆ ಅಂದ್ರೆ ಇದೊಂದು ನಾಗರಿಕ ಸರ್ಕಾರನ ಇದು?
ನೋಡ್ರಿ, ನಾನು ಅದನ್ನೇ ನಿಮ್ಗೆ ಹೇಳ್ತಾ ಇದ್ದೀನಿ, ಇದು ಮೊದಲನೇ ಬಾರಿಯ ಹೇಳಿಕೆ ಅಲ್ಲ, ಇದು ಮೊದಲನೇ ಬಾರಿಯ ಹೇಳಿಕೆ ಅಲ್ಲ. ಇದು ಹಿಂದೆ ಕೂಡ ಎರಡು ಬಾರಿನ ಮೂರು ಬಾರಿನ ಈ ಹೇಳಿಕೆಗಳು ಬಂದಿತ್ತು. ಆ ಸಂದರ್ಭದಲ್ಲೇ ಈ ಕುಮಾರಸ್ವಾಮಿಯವರು ಇದನ್ನು ಪ್ರಶ್ನೆ ಮಾಡಬೇಕಾಗಿತ್ತು.
ಸರ್, ಒಂದು ಯೋಗೇಶ್ವರು ಒಂದು ಒಂದು ಸರ್, ಯೋಗೇಶ್ವರ್ ಪದೇ ಪದೇ ಒಂದು ಮಾತನ್ನ ಹೇಳಿದ್ರು.
ಅಲ್ಲ, ನೀವು ಸರ್.
ಈ ಕ್ಷಣಕ್ಕೂ ಕೂಡ ನಾನು ಒಕ್ಕಲಿಗ ಆಗಿರ್ಬೋದು, ಡಿ ಕೆ ಶಿವಕುಮಾರ್ ಅವರು ಒಕ್ಕಲಿಗರು, ಆದರೂ ಕೂಡ ಒಕ್ಕಲಿಗ ಸಮುದಾಯ ದೇವೇಗೌಡರನ್ನೇ ಒಕ್ಕಲಿಗ ನಾಯಕ ಅನ್ನುವಂಥ ಭಾವನಾತ್ಮಕವಾಗಿ ಬೆಳೆದಿದ್ದಾರೆ ಅನ್ನುವಂಥ ಅಂಶವನ್ನು ಪದೇ ಪದೇ ಪ್ರಸ್ತಾಪ ಮಾಡಿದ್ರು.
ನೋಡ್ರಿ, ದೇವೇಗೌಡರು ಈ ರಾಜ್ ದೇಶದ ಪ್ರಧಾನಮಂತ್ರಿಗಳಾಗಿ ಸೇವೆಯನ್ನು ಸಲ್ಲಿಸಿದವರು. ಸಮಾಜದಲ್ಲಿ ದಕ್ಷಿಣ ಭಾರತದಲ್ಲಿ ಅತ್ಯಂತ ಎತ್ತರಕ್ಕೆ ಹೋದಂಥ ಏಕೈಕ ನಾಯಕ. ಸೊ ಹಾಗಾಗಿ ಸಮಾಜದವರು ಒಂದು ಗೌರವವನ್ನು ಇಟ್ಕೊಂಡಿದ್ದಾರೆ. ಸೊ ಹಾಗಾಗಿ ಆ ವಿಚಾರವನ್ನು, ಆ ಹೇಳಿಕೆಯನ್ನು ಅವರು ಪ್ರಸ್ತಾಪ ಮಾಡಿದ್ದಾರೆ. ನನಗೂ ಕೂಡ ಗೌರವ ಇದೆ, ಆದರೆ ಅವ್ರ ರಾಜಕಾರಣಕ್ಕೆ ನನ್ನ ಮೇಲೆ ನನಗೆ ಗೌರವ ಇಲ್ಲ. ಅವ್ರು ಮಾಡ್ತಕ್ಕಂಥ ರಾಜಕೀಯಕ್ಕೆ ನಾನು ಉತ್ತರ ಕೊಡಬೇಕಾಗ್ತದೆ. ವೈಯಕ್ತಿಕವಾಗಿ ಅವರ ಹಿರಿತನಕ್ಕೆ, ಅವರ ಹುದ್ದೆ ಎಲ್ಲ ಅಲಂಕರಿಸಿದಂಥ ಹುದ್ದೆಗೆ, ಅವರ ಹೋರಾಟಕ್ಕೆ, ಕೆಲವು ಹೋರಾಟಕ್ಕೆ ನನಗೆ ವೈಯಕ್ತಿಕವಾಗಿ ಗೌರವ ಇದೆ.
ಅಲ್ಲ ಸರ್, ಪಕ್ಷದಿಂದ ಕಡಿವಾಣ ಹಾಕಿದ್ರಿ ಸರ್ ಮಾತುಗಳಿಗೆ ಫಸ್ಟು, ಕೊನೆ ಕೊನೆಯಲ್ಲಿ ಈ ಥರದ ಹೇಳಿಕೆಗಳು.
ನೋಡಪ್ಪ, ಸ್ವಲ್ಪ ಹೊತ್ತಿನ ಕೇಳಿ, ಇಲ್ಲಿ ಮಾತಾಡಬೇಕಾದ್ರೆ ಕೆಲವು ಸಂದರ್ಭದಲ್ಲಿ ತಪ್ಪುಗಳು ಬರ್ತದೆ. ಹಾಂ, ಅವರು ಕ್ಷಮೆನೂ ಕೇಳಿದ್ದಾರೆ. ಆ ಥರ ಏನಾರು ಇತ್ತು ಅಂತ ಅಂದರೆ ನಾನು ಹೇಳೋದು, ನೀವು ಮಾಧ್ಯಮಗಳು ವೈಭವೀಕರಿಸುವಂಥ ವಿಚಾರನ ಯಾಕೆ ಹಿಂದೆ ಹಿಂದೆನೇ ಹೇಳಿದಾಗ ಇಷ್ಟೊಂದು ನೀವು ವೈಭವೀಕರಿಸಿದ್ರೆ ಅಥವಾ ಅವ್ರಿಗೆ ಇದು ಮಾಡಿದರೆ ಅವ್ರ ಮುಂದಕ್ಕೆ ಯಾವತ್ತೂ ಕೂಡ ಈ ಥರದ ಪದಗಳನ್ನು ಉಪಯೋಗಿಸ್ತಾ ಇರಲಿಲ್ಲ.
ಸರ್, ಅವತ್ತೇ ಪಾರ್ಟಿಯಿಂದನೂ ಇದು ಮಾಡ್ಬೋದಿತ್ತಲ್ಲ ಸರ್, ನೀವು ಜಮೀರ್ ಅವ್ರು ನೀವು ಮಾತಾಡಿದ ತಪ್ಪು ಅಂತ.
ನಾವು ಯಾಕಪ್ಪ ಅದೇ ಅದನ್ನು ಪ್ರಶ್ನೆ ಮಾಡಬೇಕಾದ್ರೆ ಮಾಡಲಿಲ್ವಲ್ಲ. ಈಗ ನನ್ನನ್ನು ಕರಿಯ, ನಾನು ಕಪ್ಪಗಿದ್ದೀನಪ್ಪ, ನನ್ನನ್ನು ಕರಿಯ ಅಂದ್ರೆ ಏನು ಮಾಡೋಕ್ಕಾಯ್ತದ? ನಾನು ನಾನು ಬೆಳಗಿದ್ದೀನಿ ಅನ್ನೋಕ್ಕಾಯ್ತದ?
ಹಾಂ, ಬೆಳಗಿದ್ದೀನಪ್ಪ ತುಂಬ. ಸಿ, ಒಂದು ವಿಶ್ವಾಸದಲ್ಲಿದ್ದಾಗ ಅದೆಲ್ಲ ಬರುತ್ತೆ. ನಮ್ಮನ್ನು ಬೇರೆ ಬೇರೆಯವರು ನಿಕ್ನೇಮ್ಗಳಲ್ಲಿ ಭಾಳಷ್ಟು ಕರೀತಾರೆ. ನಿಮ್ಮನ್ನು ನಿಮ್ಮ ಸ್ನೇಹಿತರುಗಳು ನಿಕ್ನೇಮಲ್ಲಿ ಕರೀತಾ ಇರ್ತಾರೆ. ಕರೀತಾರಾ ಇಲ್ವಾ?
ಅಲ್ಲ ಸರ್, ಅದು
ಹಾಂ,
ಸರ್, ಈಗ ಸರ್ ಅಲ್ಲಿ
ಸಾರ್ವಜನಿಕವಾಗಿ ಯಾರನ್ನ ಕರೆಯಲ್ಲ.
ಸಾರ್ವಜನಿಕವಾಗೂ ಕರೀತಾರೆ ರೀ. ಒಳ್ಳೆ ಚೆನ್ನಾಗಾಯ್ತಲ್ಲ.
ಒಂದು ಬಣ್ಣದ್ದು ಒಂದು ಸರ್, ಬಣ್ಣದ್ದು ಒಂದು ಮಾಡ್ತೀನಿ, ಒಂದು ಕುಟುಂಬನ ಖರೀದಿ ಮಾಡಿ ಅದು ಹೆಚ್ಚು ಡ್ಯಾಮೇಜ್ ಆಗಿದೆ.
ಅದು ಅದು ಸ್ವಲ್ಪ ಹೇಳ್ತೀನಿ ಕೇಳಿಲ್ಲ, ಅದು ನಿಮ್ಮ ಹೇಳಿಕೆ ತಿರ್ಚಿರುವಂಥದ್ದು. ಅವರು ಚುನಾವಣೆಯಲ್ಲಿ ಅವರು ಮತಗಳಿಗೆ ಹಣ ಕೊಡ್ತಾ ಇದ್ದಾರೆ. ಆ ಮತಗಳಿಗೆ ಹಣ ಕೊಡೋದನ್ನ ನೀವು ಈಸ್ಕೋಬೇಡಿ, ಹಂಗೇನಾರ ಇತ್ತು ಅಂತಂದರೆ ನಾನೇ ದುಡ್ಡು ಕೊಟ್ಟು ನಿಮಗೆ ಏನು ಬೇಕೋ ನಾವೆಲ್ಲ ಸೇರಿ ಒಂದೊಂದು ರೂಪಾಯಿ ಹಾಕಿ ದುಡ್ಡು ಮಾಡೋಣ ಅಂತಕ್ಕಂಥ ಹೇಳಿಕೆಯನ್ನು ಕೊಟ್ಟಿದ್ದಾರೆ ಹೊರತು ಅವರೇನು ಅವ್ರ ಕುಟುಂಬನ ಖರೀದಿ ಮಾಡ್ತೀನಿ ಸ್ಪಷ್ಟನೆ ತಕ್ಷಣವೇ ಕೊಟ್ಟಿದ್ದಾರೆ ಅವರು ಸ್ಪಷ್ಟನೆನ. ನಾನೇನು ಅವ್ರ ಕುಟುಂಬದ ವಿಚಾರ ಏನು ಮಾತಾಡಲಿಲ್ಲ. ನಾನು ನಾನು ಹೇಳಿರೋದು ರಾಜಕೀಯದಲ್ಲಿ ನೀವು ದುಡ್ಡಿಗೆ ಮಾರ್ಕೊಳಕ್ಕೆ ಹೋಗಬೇಡಿ ಅಂತ ಹೇಳ್ಬಿಟ್ಟು ಹಣದ ಹೊಳೆಯನ್ನು ಕುಮಾರಸ್ವಾಮಿ ಅವರು ಹರಿಸ್ತಾ ಇದ್ದಾರೆ, ಅದಕ್ಕೆ ಬಲಿ ಆಗಬೇಡಿ ಅಂತ ಹೇಳಿದ್ದಾರೆ.
ಸರ್, ಕುಮಾರಸ್ವಾಮಿ ಅವರು ಹಣದ ಹೊಳೆ ಹರಿಸಿದ್ದಾರೆ ಸರ್.
ಚನ್ನಪಟ್ಟಣದವ್ರನ್ನ ಹೋಗಿ ಕೇಳಿ, ಚನ್ನಪಟ್ಟಣದವ್ರು ಹೋಗಿ ಕೇಳಿ
ಸರ್, ಈ ಸ ಈ ಸಲ ಹಣದ ಹೊಳೆ ಅನ್ನೋದು ಓಪನ್ ಸೀಕ್ರೆಟ್ ಆಗಿತ್ತು, ಸ್ಪೆಷಲಿ ಚನ್ನಪಟ್ಟಣದಲ್ಲಿ. ಎಲ್ರಿಗೂ ಕೂಡ ಯಾರ್ಯಾರು ಏನೇನು ಹಣ ಕೊಟ್ಟಿದ್ದಾರೆ ಅನ್ನೋದು.
ನೋಡಿ ನೋಡ್ರಿ, ಇಲ್ಲಿ ಕೆಲಸಕ್ಕೆ ಬೆಲೆ ಇಲ್ಲ, ಸಮಾಜ ಸೇವೆಗೆ ಬೆಲೆ ಇಲ್ಲ. ಹಾಂ, ಇಲ್ಲಿರೋದು ಹಣ ಮತ್ತು ಜಾತಿ ಧರ್ಮ, ಇಷ್ಟು ಮಾತ್ರ ಬೇಕಾಗಿರೋದು ಜನಕ್ಕೆ. ಅದು ಸತ್ಯವಾದ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.